ಇನ್ನೂ ಬದಲಾಯಿಸಬೇಕು ಅಂತ ಅನ್ಕೊಂಡಿದ್ದೀರಾ? ಜನ ಬದಲಾಗ್ಬಿಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಅಷ್ಟು ಸುಲಭನಾ ಸರ್ ಇವರು?
ಇದು ಹುಚ್ಚು ಯಾಕೆ ಅಂದ್ರೆ ಅನ್ನೋದಕ್ಕಿಂತ ಈ ತರಹದ ಹುಚ್ಚು ಇದ್ದ ಇದ್ದ ಕಾರಣಕ್ಕಾಗಿಯೇ ಇವತ್ತು ಕಾಡು ಮನುಷ್ಯರಾಗಿದ್ದಂತಹ ನಮ್ಮ ಪೂರ್ವಿಕರು ಏನು ಅಲ್ಕೊಂಡು ಬೇಟೆ ಆಡಿಕೊಂಡು ಹಣ್ಣು ಹಂಪಲು ಸಂಗ್ರಹ ಮಾಡಿಕೊಂಡು ತಿಂದು ಬದುಕ್ತಿದ್ದಂತಹ ಏನೊಂದು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಜನ ಅಷ್ಟೇ ಒಂದು ಗುಂಪಾಗಿರೋದಕ್ಕೆ ಸಾಧ್ಯ. ಅದು ಒಬ್ಬ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಅದಕ್ಕಿಂತ ಜಾಸ್ತಿ ಆದರೆ ವಿಘಟನೆ ಆಗ್ತಾ ಹೋಗುತ್ತೆ. ಈಗ ನೋಡಿ, ನೀವು ಆನೆ ಹಿಂಡು ಇರಬಹುದು, ಹುಲಿ ಅಥವಾ ಹುಲಿ ಜ ಗುಂಪಲ್ಲಿರಲ್ಲ, ಸಿಂಹ, ಅವೆಲ್ಲ ಒಂದು ಒಂದು ನಂಬರ್ ದಾಟಿದ ತಕ್ಷಣಕ್ಕೆ ಅವು ವಿಘಟನೆ ಆಗ್ತಾ ಬೇರೆ ಬೇರೆ ಹೋಗ್ಬಿಡ್ತವೆ.
ಹೌದು,
ಆದರೆ ಮನುಷ್ಯ ವಿಕಾಸದ ಹಾದಿಯಲ್ಲಿ ಇಷ್ಟೆಲ್ಲ ಬರಬೇಕು ಅಂದರೆ ನಮ್ಮ ಪೂರ್ವಿಕರು ಅದರಲ್ಲಿ ಒಂದಷ್ಟು ಜನ ಈ ಥರ ತಲೆ ಕೆಡಿಸ್ಕೊಂಡು ಹುಚ್ಚು ಹಿಡ್ಕೊಂಡು ಏನು ಗೆಲಿಲಿಯೋಗೋ ಯಾರಿಗೋ ಏನು ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅನ್ನೋದಕ್ಕೇನೆ ವಿಷ ಹಾಕಿ ಕೊಂದ್ರು. ಏನು ತುಂಬ ದಿವಸ ಇಲ್ಲ, ನಾನ್ನೂರು ಐನೂರು ವರ್ಷಗಳಿಂದ. ಹಾಗಾಗಿ ಆ ತರಹದ ವಿಚಾರಗಳಿಂದನೇ ಇವತ್ತು ನಾವು ಪ್ರಜಾಪ್ರಭುತ್ವ ಅನ್ನುವಂತಹ ಆಡಳಿತ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಸಾಮಾಜಿಕ ಆಡಳಿತ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕೆ ಅರಿಸ್ಟಾಟಲ್ಲು, ಸಾಕ್ರೆಟಿಸು, ಪ್ಲೇಟೋ ಅಲ್ಲಿಂದ ಶುರು ಮಾಡಬೇಕು ನಾವು. ಅದಕ್ಕೆ ಅದೇ ಸಂದರ್ಭದಲ್ಲಿ ಅರಿಸ್ಟಾಟಲ್ಲು, ಪ್ಲೇಟೋ, ಸಾಕ್ರೆಟಿಸ್ಗಿಂತ ಹಿಂದೆ ಇದ್ದವನು ಬುದ್ಧ. ಬುದ್ಧನ ಕಾಲದಲ್ಲಿ ಜನಪದ ಅಂತಿತ್ತು ನಮ್ಮ ದೇಶದಲ್ಲೇ. ಅಂದರೆ ಹೇಗೆ ರೋಮಲ್ಲಿ ಅಲ್ಲಿ ಒಬ್ಬ ರಾಜ ಆದಮೇಲೆ ಸೀಸರು, ಸೀಸರ್ ಆದಮೇಲೆ ಇನ್ನೊಬ್ಬ ಸೀಸರು ಸೆನೆಟರ್ಗಳು ಆಯ್ಕೆ ಮಾಡಬೇಕಾಗಿತ್ತು. ಅದು ವಂಶ ಪಾರಂಪರ್ಯ ಇರಲಿಲ್ಲ. ಅದೇ ರೀತಿಯಲ್ಲೇ ಬುದ್ಧನ ಕಾಲದಲ್ಲೂ ಜನಪದಗಳು ಅಂತಿದ್ದು, ಜನನೇ ತಮ್ಮ ರಾಜನನ್ನು ಆಯ್ಕೆ ಮಾಡ್ಕೊಳ್ತಿದ್ರು, ಅದು ವಂಶ ಪಾರಂಪರ್ಯ ಮುಂದುವರಿತಿರಲಿಲ್ಲ.
ಹೌದು, ಓಕೆ,
ಹೀಗೆ ಅವೆಲ್ಲ ಒಂದಷ್ಟು ಒಳ್ಳೆಯ ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕೆ ಬಂದು ಇವತ್ತು ಇಡೀ ಪ್ರಪಂಚದಲ್ಲಿ ನೀವು ಕೇಳಿದಾಗೆ ಇದು karnataka ದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಬಹುತೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಈ ವರ್ಷ ಚುನಾವಣೆ ಮಾಡ್ತಿವೆ. ಸೊ ಆದರೆ ಈ ಸಂದರ್ಭದಲ್ಲಿ ನಾವು ನೋಡಿದಾಗ ತುಂಬ ಸಮೃದ್ಧವಾದ ರಾಜ್ಯ, ಶ್ರೀಮಂತ ಪರಂಪರೆಯ ರಾಜ್ಯ karnataka. ಬಸವಣ್ಣ, ಪಂಪ, ಇನ್ನೂ ಬಹಳ ದೊಡ್ಡ ದೊಡ್ಡ ಹಿಂದಿನ ಕಾಲದಿಂದಲೂ ಸಾವಿರಾರು ವರ್ಷಗಳಿಂದಲೂ ಜನವಸತಿ ಇದ್ದು ಒಂದು ಸಂಸ್ಕೃತಿ, ಪರಂಪರೆ, ವಿಚಾರ, ನೀತಿ ಇವೆಲ್ಲ ಕಟ್ಕೊಂಡು ಬಂದಿರುವಂಥ ರಾಜ್ಯ. ಹಾಗೇನೆ ತುಂಬ ವಿಶಿಷ್ಟವಾದ ರಾಜ್ಯ karnataka. ಯಾಕಂದರೆ ಇಲ್ಲಿ ಬಯಲುಸೀಮೆ ಇದೆ, ಮಲೆನಾಡಿದೆ, ಸಮುದ್ರದ ತಡಿ ಇದೆ, ಅರೆಮಲೆನಾಡಿದೆ, ಸಮೃದ್ಧವಾಗಿ ಬೆಳೆಯುವಂತಹ ಫಲವತ್ತಾದ ನೆಲ ಇದೆ. ಇನ್ನೂ ಒಂದು ಐದು ಕೋಟಿ ಜನಸಂಖ್ಯೆ ಜಾಸ್ತಿ ಆದ್ರೂ ಅವರನ್ನು ಪೊರೆಯಬಲ್ಲಂತಹ ಸತ್ವ ಇದೆ ಈ ಭೂಮಿಗೆ. ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ? ಹಿಂದೆ ಹೇಗೆ ಊರಿನ ಆಸ್ತಿ ಎಲ್ಲ ಬಹುತೇಕ ಆಸ್ತಿ ಊರುಗೌಡನ ಕೈಯಲ್ಲಿದ್ದು, ಊರುಗೌಡ ಹೇಗೆ ಎಲ್ಲವನ್ನು ನಿಯಂತ್ರಣ ಮಾಡ್ತಿದ್ದು, ಹಾಗೆ ಈಗ ರಾಜಕಾರಣಿಗಳು, ಅದರಲ್ಲೂ ಹಾಲಿ ಮತ್ತು ಮಾಜಿ ರಾಜ ಎಮ್ ಎಲ್ ಎಗಳು, ಎಂ ಪಿಗಳು ಇವತ್ತು ತಮ್ಮ ಆ ಭಾಗದ ಸಂಪತ್ತನ್ನೆಲ್ಲ ಶೇಖರಣೆ ಮಾಡಿಕೊಂಡು ಇವತ್ತು ನೋಡಿ, ಈ ಆ ಕ್ಷೇತ್ರದ ಅತ್ಯಂತ ಶ್ರೀಮಂತ ಯಾರು ಅಂದರೆ ಬಹುತೇಕ ಎಮ್ ಎಲ್ ಎನೇ ಇರ್ತಾನೆ.
ಹೌದು ಹೌದು,
ಹಾಗಾಗಿ ಅವನೆಲ್ಲಿದ್ದ ಒಂದು ಐದು ವರ್ಷ ಹತ್ತು ವರ್ಷದಿಂದ ನಮ್ಮ ಓಟ್ನಿಂದ ಗೆದ್ದ ಅಂತ. ಹೀಗಾಗಿ ಜನರ ಒಂದು ಮಾತಿದೆ, ಆ ಶ್ರೀಮಂತರ ಶ್ರೀಮಂತಿಕೆ ಬಡವರ ಬಡತನದಲ್ಲಿದೆ ಅಂತ. ಸೊ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ ಅಂತ ಕೇಳುವಾಗ ಇವೆಲ್ಲ ಒಂದು ರೀತಿಯಲ್ಲಿ ಕೆಟ್ಟ ವಾತಾವರಣ ಅದಾಗಿರಬಾರ್ದು. ಹಾಗಾಗಿ ಅದನ್ನು ಒಂದಷ್ಟು ಬದಲಾಯಿಸಬೇಕಾಗಿದೆ ಇವತ್ತು ಅಂತೇಳಿ ನಮ್ಮ ನಾನು ಸೇರಿದ ನಮ್ಮ ಸಮಾನ ಮನಸ್ಕರು ಸೇರಿ ಹೋರಾಟ ಮಾಡ್ತಿದ್ವಿ.
ಎಸ್ ಸರ್,
ಇದು ಹುಚ್ಚಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಸಮಯದಲ್ಲಿ ಕಾಲದ ಕರೆ ಬರುತ್ತೆ. ಕಾಲದ ಕರೆ ಅಂದರೆ ಸಾವಿನ ಕರೆ ಅಲ್ಲ, ಅದು ಆ ಹೊತ್ತಿನ ಕಾಲ ಅದನ್ನು ಬಯಸ್ತಾ ಇರುತ್ತೆ. ನಾವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ವಿನಾಶ ಕಟ್ಟಿಟ್ಟ ಬುತ್ತಿ.
ಓಕೆ, ಯಾಕೆ ಹೇಳಿದೆ ಅಂದರೆ ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಮಾಡಲ್ಲ, ಕೆಟ್ಟವರು ಕೆಟ್ಟವರು ಸಪೋರ್ಟ್ ಮಾಡ್ತಾರೆ, ಲುಚ್ಚಾಗಳು ಲುಚ್ಚಾಗಳಿಗೆ ಸಪೋರ್ಟ್ ಮಾಡೋದು, ಭ್ರಷ್ಟರು ಭ್ರಷ್ಟರಿಗೆ ಸಪೋರ್ಟ್ ಮಾಡೋದು.
ಹಾಗಾಗಿ
ಆದರೆ ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಮಾಡಲ್ಲ. ನಂಬ್ತೀರಾ ಸರ್?
ಆ ಇಲ್ಲ, ಆ ಮಾತನ್ನು ನಾನು ನಂಬೋದಿಲ್ಲ. ಒಂದು ಸಮಸ್ಯೆ ಯಾಕೆ ಅಂದರೆ, ನೀವು ಹೇಳಿದಾಗೆ ಒಳ್ಳೆಯವ್ರು ಒಳ್ಳೆಯವ್ರು ಸಪೋರ್ಟ್ ಮಾಡಲ್ಲ ಅಂತ ಯಾಕೆ ಅನಿಸುತ್ತೆ ಅಂದರೆ, ಯಾರು ಒಳ್ಳೆಯವರು? ನರೇಂದ್ರ ಮೋದಿ ಒಳ್ಳೆಯವರು ಅಂದ್ಕೊಂಡು ಜನ ಓಟ್ ಹಾಕಿದ್ದು. ಹತ್ತು ವರ್ಷದಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಸಂಭ್ರಮಿಸಿದವರಲ್ಲಿ ನಾನೂ ಒಬ್ಬ. ಆವತ್ತು ನಾನು ಲೋಕಸತ್ತಾ ಅನ್ನುವಂಥ ಪಕ್ಷದ ಚುನಾವಣೆಗೆ ಹೋಗಿ ನಿಂತಿದ್ದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಾಗ ಅಭಿನಂದಿಸಿದ್ದೆ. ಯಾಕಂದ್ರೆ ಇವರೆಲ್ಲ ಹಿಂದೆ ಬಂಗಾರಪ್ಪ ಸಿ ಎಂ ಆದಾಗಲೂ ಬಹಳ ಖುಷಿ ಪಟ್ಟಿದ್ದೆ ನಾನು. ಇವರೆಲ್ಲ ಏನೋ ಮಾಡ್ತಾರೆ, ಯಾಕಂದ್ರೆ ಸಾಮಾಜಿಕ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಿರೋರು, ಜನಪರ ಕಾಳಜಿ ಇರುವಂಥವ್ರು ಅಂತ. ಆದರೆ karnataka ದ ಇತಿಹಾಸದಲ್ಲೇ ಬಂಗಾರಪ್ಪ ಮುಖ್ಯಮಂತ್ರಿ ಆಗೋ ತನಕ ಹಿಂದಿನ ಯಾವ ಮುಖ್ಯಮಂತ್ರಿ ಮಾಡಿದಂತಹ ಭ್ರಷ್ಟಾಚಾರವನ್ನು ಬಂಗಾರಪ್ಪ ಸಮಯದಲ್ಲಿ ಮಾಡಿದ್ದು ಆಗಿದ್ದು. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟದ ಕಾರಣಕ್ಕಾಗಿ ಹೇಳಿ ನಮ್ಮ ಎಸ್ ಆರ್ ಹಿರೇಮಠರು, ದೊರೆಸ್ವಾಮಿ, ಸಂತೋಷ್ ಹೆಗಡೆಯವರು, ಲೋಕಾಯುಕ್ತ, ಭ್ರಷ್ಟಾಚಾರದ ವಿರುದ್ಧ ಭಾರತ ಅಂತ ಏನು ಒಂದು ಆಂದೋಲನ ಹುಟ್ಟಿತು ಅಣ್ಣಾಜರ ನೇತೃತ್ವದಲ್ಲಿ, ಆ ಎಲ್ಲದರ ಫಲವಾಗಿ ಆವತ್ತಿನ ಕಡು ಭ್ರಷ್ಟ ಭ್ರಷ್ಟಾತಿ ಭ್ರಷ್ಟ ಬಿಜೆಪಿ ಪಕ್ಷವನ್ನ ಜನ ತಿರಸ್ಕರಿಸಿ ಮೂರನೇ ಸ್ಥಾನಕ್ಕೆ ತಳ್ಳಿ ಕಾಂಗ್ರೆಸ್ ಪಕ್ಷವನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಮುಕ್ ನಿಲ್ಲಿಸಿದ್ದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು. ಅದೇ ಸಿದ್ದರಾಮಯ್ಯ ಮಾಡಿದ ಜನದ್ರೋಹ ಕಡಿಮೆನಾ? ಶ್ಯಾಮ್ ಭಟ್ ಅನ್ನುವಂತಹ ಪರಮ ಭ್ರಷ್ಟನನ್ನ ತಗೊಬಂದು ಕೆ ಪಿ ಎಸ್ ಸಿಗೆ ನೇಮಕ ಮಾಡಿದ್ದು, ಲೋಕಾಯುಕ್ತ ಹಾಳು ಮಾಡಿದ್ದು. ಈಗ ಅದೇ ಶ್ಯಾಮ್ ಭಟ್ಟನ್ನ ತಗೊಂಡೋಗಿ ಹ್ಯೂಮನ್ ರೈಟ್ಸ್ ಕಮಿಷನ್, ನೀವು ಭ್ರಷ್ಟಾಚಾರದ ವಿರುದ್ಧ ಕೇಸ್ ಹಾಕೊಂಡಿದ್ದೀರಿ ಅಂತೀರಿ ಅಂತೀರಿ ಭ್ರಷ್ಟಾಚಾರದ ವಿರುದ್ಧ ಯಾಕೆ ಕೇಸ್ ಆಗುತ್ತೆ? ಕಡು ಭ್ರಷ್ಟ ಅಧಿಕಾರಿಗಳು ಪೊಲೀಸರು ದಬ್ಬಾಳಿಕೆ ಮಾಡಿದಾಗ ಅವರು ನಮ್ಮ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡುವಾಗ ಅವ್ರ ಮೇಲೆ ಯಾರು ಹಾಕೋದು? ಪೊಲೀಸರು ತಾನೇ ಹಾಕೋದು. ಪೊಲೀಸರಿಂದ ಮಾನವ ಹಕ್ಕುಗಳ ದಮನ ಆದಾಗ ನಮ್ಮನ್ನ ಕಾಪಾಡಬೇಕಾದವರು ಯಾರು? ಮಾನವ ಹಕ್ಕುಗಳ ಆಯೋಗ. ಮಾನವ ಹಕ್ಕುಗಳ ಆಯೋಗದಲ್ಲಿ ಇವತ್ತು ಯಾವನಿದ್ದಾನೆ? ಸೊ ಹಾಗಾಗಿ ಜನ ನಾವೆಲ್ಲ ಬಂಗಾರಪ್ಪ ಆಗಲಿ ಸಿದ್ದರಾಮಯ್ಯ ಆಗಲಿ ನಾವು ವಿಶ್ವಾಸ ಇಡ್ಲಿಲ್ವಾ ಅವ್ರು ಒಳ್ಳೆಯವ್ರು ಇರಬಹುದು ಅಂತ?
ಅವರೇ.
ಜನಕ್ಕೆ ವಿಶ್ವಾಸದ್ರೋಹ ಆಗ್ತಾನೇ ಇರುತ್ತೆ. ಹಾಗಾಗಿ ನಾವು ಒಳ್ಳೆಯವರು ಅಂದಾಗ ಜನ ನಮ್ಮನ್ನ ಸಂಶಯದಿಂದ ನೋಡೋದು ಸಹಜ. ಅದರಲ್ಲೂ ಅನುಭವ ಆಗ್ತಾ ಹೋಗ್ತಿದ್ದಂಗೆ ಒಳ್ಳೆಯವರು ಅಂದ್ಕೊಂಡಿದ್ದವ್ರು ಯಾಕೆ ಬೆನ್ನಿಗೆ ಹಿರಿತಿದ್ದಾರೆ, ಮೋಸ ಮಾಡ್ತಿದ್ದಾರೆ, ಈ ತರಹದ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಬಂದಂಥವ್ರೇ ವಂಶ ಪಾರಂಪರ್ಯ ರಾಜಕಾರಣ ಮಾಡೋದನ್ನ, ಭ್ರಷ್ಟಾಚಾರದ ವಿರುದ್ಧ ಬಂದಂಥವ್ರೆ ಭ್ರಷ್ಟಾಚಾರದ ಆರೋಪಗಳು ಮಾಡ್ಕೊಂಡು ಬಂದಿರೋದನ್ನ. ಸೊ ಇಲ್ಲಿ ಸಮಸ್ಯೆ ಇರುವಂಥದ್ದು ವ್ಯಕ್ತಿಗಳಲ್ಲ, ಸಾಂಸ್ಥಿಕ ಸಮಸ್ಯೆ, ಸಿಸ್ಟಮಿಕ್ ಕರಪ್ಷನ್ ಇಲ್ಲಿರುವಂಥದ್ದು. ಯಾಕೆ ಅಂದರೆ ನಮ್ಮಲ್ಲಿ ರಾಜಕೀಯ ಪಕ್ಷಗಳು ಖಾಸಗಿ ಆಸ್ತಿ ಆಗ್ಬಿಟ್ಟಿವೆ. ಅದು ಸಾರ್ವಜನಿಕ ಆಸ್ತಿ. ಸಾರ್ವಜ ಅದಕ್ಕೆ ನೋಂದಣಿ ಆಗಬೇಕು ಅಂದ್ರೆ ಸಾರ್ವಜನಿಕರು ಸೇರಿ ನೋಂದಣಿ ಮಾಡಬೇಕಂತೆ. ಒಂದು ಫ್ಯಾಮಿಲಿ ಹೋಗಿ ಒಂದು ನೋಂದಣಿ ಮಾಡ್ಸೋಕ್ಕಾಗಲ್ಲ ರಾಜಕೀಯ ಪಕ್ಷವನ್ನು, ಕೋಆಪರೇಟಿವ್ ಸೊಸೈಟಿಗಳಿದ್ದ ಹಾಗೆ. ಸೊ ಹಾಗಾಗಿ ಅಲ್ಲಿ ಟರ್ಮ್ ಲಿಮಿಟ್ಸ್ ಇಲ್ಲ. ನಮ್ಮ ಪ ಇದ್ರ ದೇಶದಲ್ಲಿ ಅಮೇರಿಕದಲ್ಲಿದ್ದಾಗೆ ಎರಡು ಟರ್ಮ್ ಅಷ್ಟೇ, ಒಬ್ಬರು ಎಕ್ಸಿಕ್ಯೂಟಿವ್ ಅಲ್ಲಿ ಇರಬಹುದು ಅಂತಿಲ್ಲ. ಅದ್ರ ಜೊತೆಗೆ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ. ಈಗ ಅಮೇರಿಕಲ್ಲಿ ಇದ್ದಾಗ ಪ್ರೈಮರಿ ಎಲೆಕ್ಷನ್ಸು, ಈಗ ಜೋ ಬೈಡನ್ ಪ್ರೆಸಿಡೆಂಟು, ಆದರೆ ಜೋ ಬೈಡನ್ನು ಸಹ ಮತ್ತೆ ಇನ್ನೊಂದು ಸಲಕ್ಕೆ ನಿಲ್ಲಬೇಕು ಅಂದರೆ ಎರಡನೇ ಟರ್ಮ್ಗೆ ಆತ ಅವರ ಪಕ್ಷದಲ್ಲಿ ಪ್ರೈಮರಿಲಿ ಗೆಲ್ಲಬೇಕು. ಈಗ ಟ್ರಂಪ್ ಟ್ರಂಪ್ ಅವನ ಪಕ್ಷದಲ್ಲಿ ಗೆದ್ದಿದ್ದಾನೆ ಅವನು. ನಮ್ಮ ಭಾರತ ಮೂಲದ ಪಂಜಾಬಿ ಹೆಣ್ಣುಮಗಳು ನಿಕ್ಕಿ ಹೇಲಿ ಟ್ರಂಪ್ ವಿರುದ್ಧ ಕೊನೆ ತನಕ ಫೈಟ್ ಮಾಡಿ ಪ್ರೈಮರಿಲಿ ಸೋತೋದ್ಲು ಮೊನ್ನೆ. ಆಗ ಟ್ರಂಪ್ ಏಕ ಅವನೊಬ್ಬನೇ ಗೆದ್ದಿರೋ, ಅಂದರೆ ಹೆಚ್ಚು ಬ ಮೆಜಾರಿಟಿ ಅವನಿಗೆ ಬಂದಿದೆ ಪ್ರೈಮರಿ ಎಲೆಕ್ಷನ್ಸ್. ಅಂದರೆ ಆ ಪಕ್ಷದ ಸದಸ್ಯರೇ, ನೋಂದಾಯಿತ ಸದಸ್ಯರು ಅಥವಾ ವೋಟರ್ಸು, ಅಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಬೇರೆ ಬೇರೆ ತರಕಿದೆ, ಸುಮ್ಮನೆ ನಾನು ಹೇಳ್ತಿರೋದು. ಆ ಪಕ್ಷದ ನೋಂದಾಯಿತ ಸದಸ್ಯರೇ ನಮ್ಮ ಜನ್ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಯಾರಾಗಬೇಕು ಅಂತ ನಾವು ಯೋಚನೆ ಮಾಡ್ತಾರೆ. ದೇವೇಗೌಡರು ತರಕ್ಕೆ, ಇನ್ನೊಬ್ಬರು ತರಕ್ಕೆ, ಮಲ್ಯ, ರಾಜೀವ್ ಚಂದ್ರಶೇಖರ್, ಇನ್ನು ಆದಿಕೇಶವಲ್ ನಾಯ್ಡು, ಆಮೇಲೆ ರಾಮಸ್ವಾಮಿ ಅಂತಲೇ ಯಾರು, ಇವರೆಲ್ಲ ದುಡ್ಡಿಗೆ ದೇವೇಗೌಡರು ಕುಮಾರಸ್ವಾಮಿ ಮಾರ್ಕೊಂಡಿದ್ದು ಓಪನ್ ಆಗಿ ಹೇಳಿದಾರಲ್ಲ, ಪಕ್ಷ ನಡೆಸಬೇಕು ನಮ್ಗೆ ದುಡ್ಡು ಬೇಕು ಅಂತ.
ಹೌದು.
ಸೊ ಅಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಎಲ್ಲಿ ಬಂತು? ಸೊ ಸಮಸ್ಯೆ ಇರುವಂತಹದ್ದು ನಮ್ಮ ಚುನಾವಣಾ ಆಯೋಗ, ನಮ್ಮ ಕಾನೂನುಗಳಲ್ಲಿ. ಹಾಗಾಗಿ ಆ ಕಾನೂನುಗಳ ಅಡಿಯಲ್ಲಿ ಈ ಪರಮಾತಿ ಪರಮ ಭ್ರಷ್ಟರು ಜನರಿಗೆ ಮೋಸ ವಂಚನೆ ಮಾಡ್ತಾ ಇದ್ದಾರೆ. ಮತ್ತು ಅದೇ ಕಾರಣದಿಂದಾಗಿ ಒಳ್ಳೆಯವರಾಗಿರುವಂಥವ್ರು, ರಾಜಕಾರಣ ತುಂಬ ಕಷ್ಟ, ಅಷ್ಟು ಸುಲಭ ಅಲ್ಲ. ಹಾಗಾಗಿ ವಿಶೇಷವಾಗಿ ಪವರ್ ಪಾಲಿಟಿಕ್ಸು, ಹಾಗಾಗಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಜನ ವಿಷ ಈಗ ಎರಡನೇ ಟರ್ಮ್ ಆದಮೇಲೆ ಮೂರನೇ ಟರ್ಮು, ಆವಾಗ ಟರ್ಮ್ ಲಿಮಿಟ್ಸ್ ಇರಲಿಲ್ಲ. George Washington first time president ಆದಾಗ ಅಮೇರಿಕಕ್ಕೆ, ಆದರೆ ಎರಡನೇ ಟರ್ಮ್ ಆದಮೇಲೆ ಇಲ್ಲ ಮೂರನೇ ಟರ್ಮ್ ನಾನು ಆಗಲ್ಲ ಅಂತ ಹೇಳಿ ಹೋಗ್ಬಿಟ್ಟ. ಅದೇ ಕಾರಣದಿಂದಾಗಿಯೇ ಮುಂದೆ ಒಂದು ನೂರೈವತ್ತು ಇನ್ನೂರು ವರ್ಷಗಳ ಕಾಲ ಅಮೇರಿಕದಲ್ಲಿ ಯಾರು ಮೂರನೇ ಟರ್ಮ್ ಹೋಗಲೇ ಇಲ್ಲ. ಯಾರು ರೂಸ್ವೆಲ್ಟ್ ತನಕ, ರೂಸ್ವೆಲ್ಟ್ ಮಾತ್ರ ಮೂರನೇ ಟರ್ಮ್ಗೆ ಹೋದಾಗ ಕಾನೂನೇ ತಂದ್ಬಿಟ್ರು ಅಮೇರಿಕದಲ್ಲಿ.
ಹ್ಮ್ ಹ್ಮ್
ನಮ್ಮಲ್ಲಿ ಎಲ್ಲಿದೆ ಕಾನೂನು? ಅಯೋಗ್ಯರು, ಮೂರ್ಖರು, ಒಂದು ಪ್ಯಾರ ಬರೆಯಲಾರದಂಥ ಕಾನೂನು ನಿರ್ಮಾಪಕರು ನಮ್ಮಲ್ಲಿರೋದು. ಶಾಸಕ ಅಂದ್ರೆ ಏನು? ಶಾಸನಕರ್ತ. ಶಾಸನಕರ್ತನಾದವನಿಗೆ ನೋಡಿದ್ರಲ್ಲ ನೀವು, ಅವ್ನು ಕಂಪ್ಲಿ ಗಣೇಶ ಯಾರು ಅವನೇ ಬರ್ಕೊಂಡು ಬಂದಿದ್ದನ್ನು ಅವ್ನಿಗೆ ಓದೋದಕ್ಕೆ ಆಗಲಿಲ್ಲ ಒಂದು ಮೂರ್ನಾಲ್ಕು ವರ್ಷದಿಂದ ವಿಧಾನಸಭೆಯಲ್ಲಿ.
ಹೌದು.
ಸೊ ಹಾಗಾಗಿ ಇಂಥವ್ರು ಇರೋವಾಗ ನಮ್ಮಲ್ಲಿ ಸಮಸ್ಯೆಗಳು ಸಾಂಸ್ಥಿಕವಾದದ್ದು, ವ್ಯಕ್ತಿಗಳಲ್ಲ. ಹಾಗಾಗಿನೇ ಒಳ್ಳೆಯವ್ರನ್ನ ಜನ ಯಾಕೆ ನಂಬಲ್ಲ ಅಂದರೆ ಒಳ್ಳೆಯವ್ರು ಮಾಡಿರುವಂತಹ ವಿಶ್ವಾಸದ್ರೋಹಗಳು. ಆದರೆ ನಮಗೆ ನಾವು ನಿರಂತರವಾಗಿ ಫಲ ಏನಾಗುತ್ತೋ ಅನ್ನೋದು ಇಲ್ದಿರ ಇವತ್ತು ನಾವು ಕರ್ತವ್ಯ ಮಾಡಬೇಕು ಅಂತ ಮಾಡ್ಕೊಂಡು ಬಂದಿರೋದ್ರಿಂದ ನಮ್ಗೇನು ಹಾಗೆ ಅನ್ನಿಸ್ತಾ ಇಲ್ಲ. ಈಗಾಗಲೇ ಪಕ್ಷಕ್ಕೆ ಮೊನ್ನೆ
ಯಾಕೆ ಆ ಪ್ರಶ್ನೆ ಮಾಡಿದೆ ಅಂದರೆ, ನಾನು ಪ್ರತಿದಿನ ಸಭೆಗೆ ಹೋಗ್ತಾ ಇದ್ದೀನಿ ಸರ್, ಅವನ ಹತ್ರ ದುಡ್ಡಿದೆ, ಅವನೇ ಗೆಲ್ಲೋದು ಸರ್, ನೋಡಿ ಸರ್ ಹೆಂಗೆ ಚೆಲ್ತಾ ಇದ್ದಾರೆ, ಅವನೇ ಗೆಲ್ಲೋದು ಅಂತ ಹೇಳ್ತಾರೆ. ಬಟ್ KRS ಪಕ್ಷ ಅಂತ ನಾನು ಹೇಳಿದ್ರು ಕೂಡ ಸರ್ ಎಲ್ಲಿ ಗೆಲ್ತಾರೆ ಸರ್, ಅವರೇ ಹೇಳ್ತಾ ಇದ್ದಾರೆ ಸರ್. ಇದಕ್ಕೆ ನಾನು ಕೇಳಿದ್ದು.
ಇದು ನೋಡಿ ಮ್ಯಾನ್
ಆಮೇಲೆ ಅವ್ರುಗಳು ನೆಕ್ಸ್ಟ್ ಇದೇ ರಾಜಕಾರಣಿಗಳು ಮೋಸ ಆದಾಗ ನನ್ನ ಹತ್ರನೇ ಬಂದಿರ್ತಾರೆ, ನಾನೇ ಸುದ್ದಿ ಮಾಡಿರ್ತೀನಿ, ನಾನೇ ಕೇಸ್ ಹಾಕ್ಸ್ಕೊಂಡಿರ್ತೀನಿ, ಮತ್ತೆ ಇವ್ರು ನನಗೆ ಬಂದು ಸಪೋರ್ಟ್ ಮಾಡಿಲ್ಲ ಸರ್.
ಇದು ನಾಮ್ ಚಾಮ್ಸ್ಕಿ ನಿಮ್ಗೆ ಗೊತ್ತಿರ್ಬೋದು, ಪ್ರಪಂಚದ ಇವತ್ತಿನ ಅತ್ಯಂತ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬ ಅಮೇರಿಕದ ವ್ಯಕ್ತಿ. ಆತ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅಂದರೆ ಒಂದು ಅಭಿಪ್ರಾಯವನ್ನು ಉತ್ಪತ್ತಿ ಮಾಡುವಂತಹದ್ದು, ಅದು ಉತ್ಪತ್ತಿ ಆಗುವಂತಹದ್ದು ಆರ್ಟಿಫಿಷಿಯಲ್ ಆಗಿ ಪಟ್ಟಭದ್ರ ಹಿತಾಸಕ್ತಿಗಳು, ಮಾಧ್ಯಮವೂ ಸೇರಿದಂತೆ ರಾಜಕಾರಣಿಗಳು ಮಾಡಿದಂತೆ ಇದು ಹೀಗೇನೆ ಅಂತ. ರಾಜಕಾರಣ ಅಂದರೆ ಹೀಗೆ ಅಂತ ಈಗ ಮಾಡಿರೋರು ಯಾರು? ರಾಜಕಾರಣಿಗಳು ಮತ್ತು ಮಾಧ್ಯಮ. ಇವತ್ತು ನೀವು ಮಾಧ್ಯಮದವರು ಇಷ್ಟು ಪಕ್ಷ KRS ಪಕ್ಷ ನಿಂತಿದೆ. ಇಡೀ ರಾಜ್ಯದಲ್ಲಿ KRS ಪಕ್ಷದ ಯಾವ್ದಾದ್ರು ಒಂದು ಅಭ್ಯರ್ಥಿಯನ್ನ ಜೆ ಸಿ ಬಿ ಪಕ್ಷದ ಅಭ್ಯರ್ಥಿ ಜೊತೆಗೆ ನಿಂತು ವರದಿ ಮಾಡಿದಾರ? ಪತ್ರಿಕೆಗಳಲ್ಲಾಗಲಿ ಯಾವುದೇ ದೃಶ್ಯ ಮಾಧ್ಯಮಗಳಲ್ಲಾಗಲಿ ಮಾಡಿಲ್ಲ. ಜನಕ್ಕೆ ಗೊತ್ತಾಗೋದು ಹೇಗೆ? ಹಾಗಾಗಿ ಇಲ್ಲಿರೋದೇ ಅವರಿಬ್ರು, ಅವರಿಬ್ಬರ ನಡುವೆನೇ ಯುದ್ಧ ಅಥವಾ ಫೈಟು ಅಥವಾ ಏನೋ ಯುದ್ಧ, ರಣಬೇಟೆ ಇವೆಲ್ಲ ಸುಳ್ಳು.
ಈಗ ಡಿಜಿಟಲ್ ಮೀಡಿಯಾ ಕೂಡ ಪವರ್ಫುಲ್ ಆಗಿದೆ. ಡಿಜಿಟಲ್ ಮೀಡಿಯಾ ನಿಮ್ಮದು ಮಿಲಿಯನ್ ಗಟ್ಟಲೆ ವ್ಯೂಸ್ಗಳೆಲ್ಲ ಹೋಗುತ್ತೆ, ಲೈಕ್ಸ್ ಹೋಗುತ್ತೆ.
ಕೋಟಿಗಟ್ಟಲೆ ಕೋಟಿಗಳು, ಹೌದು, ಮಿಲಿಯನ್ ಗಟ್ಟಲೆ, ಕೋಟಿಗಟ್ಟಲೆ ಆಗಿದೆ
ಹಾಂ, ಅದು ಮಿಲಿಯನ್ ಮಿಲಿಯನ್ ಗಟ್ಟಲೆ ಹಾಂ ಹೋಗುತ್ತೆ. ಸೊ ಅಲ್ಲಿ ಅಷ್ಟು ಜನ, ನಾನು ಪ್ರವೀಣ್ ಹತ್ರ ಮಾತಾಡ್ತಾ ಅದನ್ನೇ ಹೇಳಿದೆ, ಇಷ್ಟು ಜನ ಲೈಕ್ಸ್ ಮಾಡೋರೆ ಹಾಕ್ಬಿಟ್ರೆ ಸಾಕಲ್ಲಪ್ಪ, ಹಾಂ ಟೈಮ್ ತಗೊಳುತ್ತೆ.
ಹಾಕ್ತಾರೆ. ಆದರೆ ಅದು ಒನ್ ಟೈಮ್ ಆವತ್ತಿಗೆ ಹಂಗನ್ಸಿರುತ್ತೆ.
ಹಾಂ,
ಮತ್ತೆ ನಾವು ಆಗ್ಲೇ ಹೇಳ್ದಂಗೆ ಜನಕ್ಕೆ ಒಳ್ಳೆಯವ್ರ ಬಗ್ಗೆ ಸಂಶಯ ಇರುತ್ತೆ. ಕಾನ್ ಆರ್ಟಿಸ್ಟ್ ಅಂತ, ಕಾನ್ಫಿಡೆನ್ಸ್ ಆರ್ಟಿಸ್ಟ್ ಅಂತ ಅಂದರೆ ಈ ಪಾನ್ಸಿ ಸ್ಕೀಮ್ಗಳು ಮಾಡ್ತಾರಲ್ವಾ, ನೀನು ನೂರು ರೂಪಾಯಿ ಹಾಕು, ನೀನು ಇನ್ನೂರು ರೂಪಾಯಿ ಕೊಡ್ತೀನಿ ಅಂತ, ಈ ಥರಕ್ಕೆ ಮೋಸ ಮಾಡುವಂಥ ನಮ್ಮ ರಾಜಕಾರಣಿಗಳು ಸೇರಿದಂತೆ ಅವರು ಹೇಳುವಂಥ ಸುಳ್ಳುಗಳಿಗೆ ಬಲಿಯಾಗುವಂತಹ ಯಾವಾಗಲೂ ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಅಲ್ಲ, ಭಾರತ ರತ್ನ ವಿಶ್ವೇಶ್ವರಯ್ಯನವರೇ ಯಾವನೋ ಒಬ್ಬ ದುಡ್ಡು ದುಪ್ಪಟ್ಟು ಮಾಡ್ತೀನಂತೇನೋ ಹೇಳಿದಾಗ ಕೊಟ್ಬಿಟ್ಟಿದ್ರಂತೆ ದುಡ್ಡು. ಸೊ ಹೀಗೆ ಕಾನ್ಫಿಡೆನ್ಸ್ ಕಾನ್ ಆರ್ಟಿಸ್ಟ್ ಅಂತಾರೆ ಕ್ರಿಮಿನಲ್ಸ್ ಅವ್ರಿಗೆ. ಪಾನ್ಸಿ ಅನ್ನೋನು ಅವನೇ, ಅದೇ ಕಾರಣದಿಂದಾಗಿ ಅವನ ಹೆಸರನ್ನೇ ಪಾನ್ಸಿ ಅಂತ ಬಂದಿದ್ದು. ಸೊ ಈ ಥರಕ್ಕೆ ಸುಳ್ಳು ಹೇಳಿ ಜನರಿಗೆ ಮೋಸ ವಂಚನೆ ಮಾಡೋದು ಬಹಳ ಸುಲಭ. ಜನರಿಗೆ ಸತ್ಯ ಹೇಳಿ, ಯಾಕಂದರೆ ಸತ್ಯ ತಗೋ ಸತ್ಯ ಸ್ವಲ್ಪ ಯಾವಾಗಲೂ ಕಠಿಣವಾಗಿರುತ್ತೆ, ಕಹಿಯಾಗಿರುತ್ತೆ, ಕಷ್ಟವಾಗಿರುತ್ತೆ.
ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕೂಡ ಲೇಟು.
ಆಮೇಲೆ ಅದ್ರಲ್ಲಿ ನನಗೇನು ಈ ಲಾಭ ಇಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ನ್ಯಾಯ ನೀತಿನ ನಡ್ಕೊಂಡಾಗ ಜನ ಕಷ್ಟಗಳನ್ನೇ ಅನುಭವಿಸಿರ್ತಾರೆ ಬಹುತೇಕ ಸಂದರ್ಭಗಳಲ್ಲಿ. ಸೊ ಸು ಸತ್ಯನೇ ಹೇಳಬೇಕು ಅಂದ್ಕೊಂಡು ಹೋದವ್ರು ಅನುಭವಿಸಿದ ಕಷ್ಟಗಳನ್ನ ನಾವು ನೋಡಿದ್ವಿ. ಆಗಾಗ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕೆ ಸುಳ್ಳನ್ನು ಹೇಳಬೇಕು ಅಥವಾ ಹೇಳ್ದೇ ಇರಬಹುದು, ಆದರೆ ಸತ್ಯನೇ ಹೇಳ್ತೀವಿ ಅಂತ ಹೋದವರು ಕಷ್ಟ ಅನುಭವಿಸಿದ್ದಾರೆ.
ಎಸ್,
ಹಾಗಾಗಿ ಜನಕ್ಕೆ ನಾವು ಹೇಳಿದಾಗ ಒಂದಷ್ಟು ಇದಾಗುತ್ತೆ. ಆದರೆ ಜನರ ಹಿತಾಸಕ್ತಿ, ಜನರ ಹಿತ ಸತ್ಯದಲ್ಲಿ, ನ್ಯಾಯದಲ್ಲಿ, ಧರ್ಮದಲ್ಲಿ, ಶಾಂತಿಯಲ್ಲಿ, ಅಹಿಂಸೆಯಲ್ಲಿದೆ ಅಂದಾಗ ಜನ ಕೈ ಹಿಡಿತಾರೆ. ನಾವು ಕಾಯಬೇಕು. ನಾವು
ಈಗ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ ನಿಮ್ಮ ಅಭ್ಯರ್ಥಿಗಳು ಇದ್ದಾರಾ?
ಈಗ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏನಿದೆ ಅದು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರಗಳು, ಇನ್ನು ಹದಿನಾಲ್ಕು ಕ್ಷೇತ್ರಗಳೇನಿದೆ ಅದಕ್ಕೆ ಈ ಶುಕ್ರವಾರದ ತನಕ ನಾಮಪತ್ರ ಸಲ್ಲಿಕೆಗೆ ಸಮಯ ಇದೆ. ಈಗಾಗಲೇ ನನಗೆ ಗೊತ್ತಿರೋ ಹತ್ತು ಕ್ಷೇತ್ರಗಳಲ್ಲಿ ನಾವು ನಾಮಪತ್ರ ಸಲ್ಲಿಸಿದ್ದೀವಿ, ಇವತ್ತು ಇನ್ನು ಉಳಿದ ನಾಲ್ಕು ಕ್ಷೇತ್ರಗಳಲ್ಲಿ. ಸೊ ಹಾಗಾಗಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಕೆ ಆರ್ ಎಸ್ ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ.
ಅಲ್ಲಿ ಯಾವ ಕ್ಷೇತ್ರದಲ್ಲಿ ಹೋಪ್ ಇದೆ ನಿಮಗೆ? ಯಾಕಂದ್ರೆ ಕೆಲವು ಕ್ಯಾಲ್ಕುಲೇಟ್ ಮಾಡ್ತಿರ್ತಾರೆ, ಈ ಕ್ಷೇತ್ರ ತುಂಬ ಚೆನ್ನಾಗಿ ಬರುತ್ತೆ ನನಗೆ.
ನಮ್ಗೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ
ನಿಮ್ಮದು ಜಾತಿ ಮತ ಇಲ್ಲ, ನಿಮ್ಮದು ಹಣ ಇಲ್ಲ, ಅಥವಾ ಬೇರೆ ಇನ್ಯಾವುದೂ ಇಲ್ಲ, ಬಟ್ ಜನಪಕ್ಷ ನಿಮ್ಮದು.
ನೋಡಿ, ಇದು ಒಂಥರಕ್ಕೆ ನಾನು ಹೇಳೋದು ಸರಿ ಹೋಗೋದಿಲ್ಲ, ಆದರೆ ನಮ್ಗೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹೋಪಿದೆ. ಯಾಕೆ ಅಂದರೆ ಕಳೆದ ಚುನಾವಣೆಯಲ್ಲಿ ನಾವು ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹಾಕಬೇಕು ಅಂದಾಗ ನಾವು ಏನೇನೋ ಮಾಡಿದ್ವಿ, ಎಷ್ಟೋ ಕಷ್ಟಪಟ್ವಿ. ಆದರೆ ಎರಡು ನೂರು ಕ್ಷೇತ್ರಗಳಿಗೆ ಮಾತ್ರ ನಮಗೆ ನಾಮಪತ್ರ ಸಲ್ಲಿಕೆ ಆಗಿದ್ದು, ಅದರಲ್ಲೂ ನಾಲ್ಕೈದು ಕ್ಷೇತ್ರಗಳಲ್ಲಿ ತಿರಸ್ಕೃತ ಆಗ್ಬಿಡ್ತು. ಹಾಗಾಗಿ ನೂರ ತೊಂಬತ್ತೈದು ತಿರಸ್ಕೃತ ಆಯಿತು. ಕೆಲವೊಂದು ಕೆಲವು ಕಡೆ ಸ್ವಲ್ಪ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ವಾಪಸ್ ತೆಗೆಸಿದ್ರು ಅವ್ರ ಕುಟುಂಬದವರು ಅಥವಾ ರಾಜಕಾರಣಿಗಳು ಹೀಗೆ. ಆದರೆ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಎರಡುನೂರ ಇಪ್ಪತ್ನಾಲ್ಕರಲ್ಲಿ ಅಷ್ಟು ಕ್ಷೇತ್ರಗಳಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಆಯ್ಕೆಯನ್ನು ನಾವು ರಾಜ್ಯದ ಜನರಿಗೆ ಕೊಟ್ಟಿದ್ವಿ. ಈ ಸಲದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ತೀರ್ಮಾನ ತೆಗೆದುಕೊಂಡ್ವಿ. ಈ ಸಲಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಓಟು ಹಾಕಬೇಕು ಅಂದುಕೊಂಡುವ ಎಂದುಕೊಳ್ಳುವ ಯಾವುದೇ ಕನ್ನಡಿಗನಿಗೆ ನಾವು ಓಟು ಹಾಕುವಂತಹ ಅವಕಾಶವನ್ನು ನಿರಾಕರಿಸಬಾರದು.
ಓಕೆ,
ಹಾಗಾಗಬೇಕು ಅಂದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇರಬೇಕಲ್ವಾ?
ಎಸ್
ಬೀದರಿಂದ ಹಿಡಿದು ಚಾಮರಾಜನಗರ ತನಕ, ಕೋಲಾರದಿಂದ ಕಾರವಾರ ತನಕ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಅಭ್ಯರ್ಥಿಗಳಿದ್ರೆ ಮಾತ್ರ ಓಟ್ ಹಾಕಬೇಕು ಕೆ ಆರ್ ಎಸ್ ಪಾರ್ಟಿಗೆ ಅಂದ್ಕೊಂಡಿರೋ ಒಂದೇ ಓಟ್ ಇರಲಿ, ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಓಟ್ ಬರಲಿ, ಆದರೆ ನಾನು ಕೆ ಆರ್ ಎಸ್ ಪಾರ್ಟಿಗೆ ಹಾಕಬೇಕು ಅಂದ್ಕೊಂಡಿರೋನಿಗೆ ಅವಕಾಶ ಇರಬೇಕಲ್ಲ.
ಹ್ಮ್ ಹ್ಮ್ ಕಿಡಿಯ
ಅಲ್ಲಿ ಬೂತ್ ಬೂತ್ಗೆ ಹೋದಾಗ ಆತನಿಗೆ ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಟಾರ್ಚ್ ಅನ್ನೋದು ಕಾಣಿಸ್ಬೇಕಲ್ವಾ? ಸೊ ಹಾಗಾಗಿ ನಾವು ಹಾಕಿದ್ವಿ, ಅದೇ ನಮ್ಮ ಗೆಲುವು. ಆಮೇಲೆ ಈಗ ನೀವು ನೋಡ್ತಿದ್ದೀರಾ, ಲಕ್ಷಾಂತರ ಜನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ. ಈ ಭ್ರಷ್ಟರು ಇಬ್ಬರು ಭ್ರಷ್ಟರೇ ಅಥವಾ ಇಬ್ಬರೇ ಇವಾಗಿರೋದು, ಮೂವರಲ್ಲ. ಜೆ ಸಿ ಬಿ ಅಂತ ಇದ್ವಿ, ಇವಾಗ ಜೆ ಹೋಗಿ ಬಿ ಜಾಯ್ನ್ ಆಗಿಬಿಟ್ಟಿದೆ.
ಓಕೆ.
ಸೊ ಹಾಗಾಗಿ ಬಿ ಸಿ ಇವರೆಲ್ಲ ಒಂದು ರೀತಿಲಿ ಬಿಫೋರ್ ಕ್ರೈಸ್ಟ್ ಅಂದಾಗ ಆದಿ ಕಾಲದ ರಾಜಕಾರಣ ಮಾಡ್ತಿರುವಂಥವ್ರು, ಅನಾದಿ ಏನಂತಾರೆ ಆದಿಮಾನವ ಕಾಲದ ರಾಜಕಾರಣ ಮಾಡ್ತಿದ್ದಾರೆ. ಇವತ್ತಿನ ಆಧುನಿಕ ರಾಜಕಾರಣವನ್ನು ಆಧುನಿಕ ಪ್ರಜ್ಞೆಯೊಂದಿಗೆ, ವಿಚಾರದೊಂದಿಗೆ ಈ Congress, B J P, J D S ಅವರು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಇಷ್ಟು ಮಾತ್ರ ಹೋರಾಟ ಮಾಡ್ತಿರೋದೇ ಒಂದು ದೊಡ್ಡ ಸಾಧನೆ ನಮಗೆ. ಅದು ನೀವು ಹೇಳಿದಾಗೆ ಕಷ್ಟ ಇದೆ, ಜನ ನಂಬೋದಿಲ್ಲ, ಸುಳ್ಳರನ್ನ, ಕದಿಮರನ್ನ, ವಂಚಕರನ್ನ ನಂಬ್ತಾರೆ. ಅಂಥ ಸಂದರ್ಭದಲ್ಲೂ ನಾವು ಇಷ್ಟು ಮಾಡ್ತಿರೋದು ನಮಗೆ ತೃಪ್ತಿ ಇದೆ, ಸಂತೋಷ ಇದೆ. ಆ ರೀತಿಲಿ ನೋಡಿದ್ರೆ ನಾವು ಗೆದ್ದಿದ್ದೀವಿ ಚುನಾವಣಾ.
ಎಸ್, ಯಾವ ವ್ಯಕ್ತಿಗೆ ಓಟ್ ಹಾಕಿ ಅವರು ಮೋಸ ಹೋಗಿರ್ತಾರೋ, ಮೋಸ ಹೋದರು ಕೆಲಸ ಪಕ್ಷದವರು ಬಂದು ನಿಮ್ಮ ಸಪೋರ್ಟ್ ತಗೋತಾ ಇದ್ದಾರೆ.
ಹೌದು, ಅದು ಮೆಚ್ಕೊಳ್ಬೇಕು.
ಸೊ ಅದೊಂದು ಮೆಚ್ಕೊಳ್ಬೇಕು. ಆದ್ರೆ ಅವ್ರುಗಳೇ
ಅದು ಈಗ ನಾವು ಯಾವಾಗಲೂ ಹೇಳ್ತೀವಿ, ನಮ್ಮ ತಾಲೂಕಲ್ಲೇ, ನಾನು ಆನೇಕಲ್ ತಾಲೂಕಿನವನು, ನಮ್ಮ ತಾಲೂಕಿನಲ್ಲಿ ಹಲವಾರು ಜನ ನನಗೆ ಹೇಳಿದ್ದಾರೆ, ಕೆ ಆರ್ ಎಸ್ ಪಕ್ಷ ಅಂತ ಹೇಳ್ಕೊಂಡು Congress, B J P, J D S ಅವರು ಕೂಡ ತಾಲೂಕು ಆಫೀಸ್ಗೆ ಇನ್ನೊಂದು ಕಡೆಗೆ ಹೋಗಿ, ರವಿ ಕೃಷ್ಣಾರೆಡ್ಡಿ ನನಗೆ ಗೊತ್ತು, ನಮ್ಮ ಮನೆ ನಮ್ಮ ನೆಂಟ, ನಮ್ಮ ಪಕ್ಕದವರವನು, ನನ್ನ ಕ್ಲಾಸ್ಮೇಟು ಅಂದ್ಕೊಂಡು, ಅಥವಾ ಕೆ ಆರ್ ಎಸ್ ಪಕ್ಷ ನಾವು ಅಂದ್ಕೊಂಡು ಕೆಲಸ ಮಾಡಿಸ್ಕೊಂಡಿವ್ರಂತೆ. ಲಕ್ಷಾಂತರ ರೂಪಾಯಿ ಲಂಚ ಕೊಡದೆ, ಒಂದು ಪೈಸಾ ಲಂಚ ಕೊಡೋದು, ಲಕ್ಷಾಂತರ ರೂಪಾಯಿ ಲಂಚ ಕೊಡಬೇಕಾಗಿರುವಂಥ ಸಂದರ್ಭದಲ್ಲಿ ಈ ತರಕ್ಕೆ ಬೇರೆ ಪಕ್ಷದವರು ಇವಾಗ ಗೊತ್ತಿದೆ ಅವ್ರಿಗೆ, ಯಾರ ಹೆಸರು ಹೇಳಿದ್ರೆ ಲಂಚ ಕೇಳೋದಿಲ್ಲ ಅಧಿಕಾರಿಗಳು ಅಂತ ಸಹಾಯ ತಗೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೆಂಬಲಿಸ್ತಾರೆ. ಈಗಲೇ ನೋಡಿ, ಸುಮಾರು ಎರಡು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನು ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಂದ, ಜನಸಾಮಾನ್ಯರಿಂದ ದೇಣಿಗೆ ರೂಪದಲ್ಲಿ ಕಳೆದ ಐದು ವರ್ಷದಲ್ಲಿ ಸಂಗ್ರಹ ಮಾಡಿರೋದು. ನಾವು ಅದರ ಲಕ್ಷಾಂತರ ರೂಪಾಯಿ ನಮ್ಮದು ಇದೆ. ನಾವು ಹಾಗಾದರೆ ಸುಮಾರು ಐವತ್ತು ನಲವತ್ತೈದು ಸಾವಿರ ಜನ ಒಂದು ನೂರು ರೂಪಾಯಿ ಕೊಟ್ಟು ಸದಸ್ಯತ್ವ ಶುಲ್ಕ ಕೊಟ್ಟು ಸದಸ್ಯರಾಗಿದ್ದಾರೆ. ಅದೇ ನಲವತ್ತೈದು ಲಕ್ಷ ರೂಪಾಯಿ ಆಯಿತು. ಈಗ ನಾವು ತಗೊಂಡಿರೋ ಗಾಡಿಗಳಿಗೆಲ್ಲ ನಾವು ಅದು ಈ ಗಾಡಿ ತಗೊಳ್ಳೋವಾಗ ಜನಚೈತನ್ಯ ವಾಹನ ನಮ್ಮ ಮನೆಯವರು ಐವತ್ತು ಸಾವಿರ ರೂಪಾಯಿ ಪಕ್ಷಕ್ಕೆ ದೇಣಿಗೆ ಕೊಟ್ಟರು. ಆಗ ಹಾಗೆ ಹೀಗೆ ಸೇರಿಸಿ ನಾವೆಲ್ಲ ಇವತ್ತೊಂದು ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಗಾಡಿಗಳಿದೆ ನಮ್ಮ ಹತ್ರ. ಹೀಗೆ ಒಂದು ಕಟ್ತಾ ಇದ್ದೀವಿ. ಸೊ ಜನ ಬೆಂಬಲ ಇಲ್ಲ ಅಂತ ಹೇಳೋದಿಲ್ಲ ನಾವು, ಇದೆ, ಬೆಂಬಲ ಬರ್ತಾ ಇದ್ದಾರೆ. ಆಮೇಲೆ ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು, ವೈಟ್ ಅಂಡ್ ಬ್ಲಾಕ್ ತರಕ್ಕೆ ಬಿ ಜೆ ಪಿ ವರ್ಸಸ್ ಅಥವಾ ಕಾಂಗ್ರೆಸ್ ವರ್ಸಸ್ ಅದರ್ಸ್ ಅಂತ ಆಗ್ಬಿಟ್ಟಿತ್ತು ಅಲ್ಲಿ ಎಮ್ ಎಲ್ ಎ ಎಲೆಕ್ಷನಲ್ಲಿ. ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತ ಜನಕ್ಕೆ ಬಹಳ ಬಂದ್ಬಿಟ್ಟಿತ್ತು.
ಬಂದ್ಬಿಟ್ಟಿತ್ತು.
ಹಾಗಾಗಿ ಇವರೇನು ಕಳೆದು ಕಟ್ಟೆ ಹಾಕಿರಲಿಲ್ಲ. ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಮತ್ತು ಅವ್ರ ಗ್ಯಾರಂಟಿಗಳ ಕಾರಣಕ್ಕಾಗಿ ಓಟ್ ಹಾಕೋದು ಇವೆಲ್ಲ ಸುಳ್ಳು. ತಿರಸ್ಕಾರ ಬಂದಿತ್ತು. ಬಿ ಜೆ ಪಿ ಅತ್ಯಂತ ನಿಕಮ್ಮ ಅಂತೇನೋ ಇಂಗ್ಲಿ ಹಿಂದಿಲಿ ಒಂದು ಪದ ಬಳಸ್ತಾರೆ, ಅದಕ್ಷ ಅಥವಾ ಉಪಯೋಗಕ್ಕೆ ಬಾರದ. ನಿಕಮ್ಮ ಅಂದರೆ ಉಪಯೋಗಕ್ಕೆ ಬಾರದ, ಸಾಮರ್ಥ್ಯ, ಅಸ ಅಸಮರ್ಥ ಅಸಮರ್ಥ ಅಂತ ಅದರ ಸರಿಯಾದ ಪದ ಅರ್ಥ.
ಹಾ, ಅಸಮರ್ಥ.
ಅಸಮರ್ಥ ಮುಖ್ಯಮಂತ್ರಿ ಕರ್ನಾಟಕದ ಇತಿಹಾಸದಲ್ಲೇ ಬೊಮ್ಮಾಯಿ.
ಹ್ಞೂ
ಹಾಗಾಗಿ ಆಪರೇಷನ್ ಮಲ ಆಗಿತ್ತು. ಕೆಲವೊಬ್ರು ಆಪರೇಷನ್ ಮಲವಾಗ್ಬಿಟ್ಟಿದ್ರು, ಕೆಲವೊಬ್ರು ಆಪರೇಷನ್ ಮಲ ಮಾಡಿದ್ರು. ಸೊ ಮಲ ಮಾಡ್ಕೊಂಡವರೆಲ್ಲ ಮಲ ತಿಂದ ಕಾರಣಕ್ಕಾಗಿ ರಾಜ್ಯ ಜನ ಅವ್ರಿಗೆ ಅಜೀರ್ಣ ಮಾಡೋ ಬೇದಿ ಹೊಡೆಸಿದ್ರು. ಹೀಗಾಗಿ ಕಾಂಗ್ರೆಸ್ ಬಂದಿದ್ದೆ ಹೊರತು ಬೇರೆದಲ್ಲ. ಆದರೆ ಜನ ಒಂದು ತೀರ್ಮಾನ ಮಾಡಿದ್ರು. ಆದರೆ ಈಗ ಲೋಕಸಭೆ ಎಲೆಕ್ಷನ್ ನಮಗೆ ಆಶ್ಚರ್ಯ ಅನ್ನಿಸುವಂಥ ರೀತಿಯಲ್ಲಿ ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ. ಆಮೇಲೆ ಇಲ್ಲಿ ಈ ಸಲಕ್ಕೆ ಯಾವುದೇ ಅಲೆ ಕಾಣಿಸ್ತಾ ಇಲ್ಲ, ಯಾವುದೇ ಅಂಡರ್ ಕರೆಂಟು ಇಲ್ಲ, ಅಲೆನೂ ಇಲ್ಲ.
ಹ್ಞೂ
ಸೊ ನಮಗೆ ಜನ ಈ ಸಲಕ್ಕೆ ಯಾವ ರೀತಿ ಅಂದರೆ ಸದ್ದಿಲ್ಲದೆ ಮೌನವಾಗಿ ಓಟ್ ಹಾಕುವಂಥ ಜನನು ಸೃಷ್ಟಿಯಾಗಿದ್ದಾರೆ ಅನಿಸುತ್ತೆ.
ಓಕೆ, ಬುದ್ಧಿವಂತರಾಗಿದ್ದಾರೆ.
ಬುದ್ಧಿವಂತರಲ್ಲ ಅವರು. ಆಗಲೇ ಹೇಳಿದಾಗೆ ಮೊದಲಿದ್ದಾಗೆ ಇಲ್ಲ ಈ ಕಡೆ ಇರಬೇಕು, ಇಲ್ಲ ಆ ಕಡೆ ಇರಬೇಕು ಅಂತಿಲ್ಲ. ಈಗ ಮೂರನೇವ್ರಿಗೂ ಓಟ್ ಹಾಕುವಂಥ ಒಂದು ಪ್ರಶಾಂತ ವಾತಾವರಣ ಇದೆ.
ಹಾಂ,
ನೀವು ನೋಡಿದ್ರೆ ಚುನಾವಣಾ ಇದನ್ನು ನೋಡಿದ್ರೆ ಸುಮ್ಮನೆ ಟಿ ವಿಲಿ ಮಾಧ್ಯಮಗಳಲ್ಲಿ ಅಬ್ಬರ ಅಂತ ಹೇಳ್ತಾರೆ, ಆದರೆ ನಿಜವಾಗಿ ಎಲ್ಲೂ ಅಂತ ಅಬ್ಬರ ನಾವು ನೋಡಿಲ್ಲ.
ಹ್ಞೂ
ಅಭ್ಯರ್ಥಿ ಬಂದಾಗ ಅಥವಾ ದುಡ್ಡು ಹಂಚುವಾಗ ಸಭೆಗಳಲ್ಲಿ ಅಲ್ಲಿ ಅಬ್ಬರ ಕಾಣಿಸುತ್ತೆ ಹೊರತು ಜನದ ಅಬ್ಬರ ಅಲ್ಲಿ ಜನಸಾಮಾನ್ಯರು ಮಾತಾಡ್ಕೊಳ್ಳುವಾಗ ಏನಂತ ಆಸಕ್ತಿ ಈ ಚುನಾವಣೆಗೆ ಬರ್ತಾ ಇಲ್ಲ.
ಹಣದಬ್ಬರ.
Narendra Modi is also not a factor in this election throughout India. Previous election Narendra Modi was a big factor, but ಈ ಸಲದ ಎಲೆಕ್ಷನಲ್ಲಿ ಅದೇ ಕಾರಣದಿಂದಾಗಿ ಬಿ ಜೆ ಪಿಯವ್ರಿಗೂ ಭಯ ಆಗಿದೆ. ರಾಷ್ಟ್ರವ್ಯಾಪಿಯಾಗಿ ದೇಶವ್ಯಾಪಿಯಾಗಿ ಬಿ ಜೆ ಪಿಯವ್ರಿಗೂ ಏನಪ್ಪ ಆಗುತ್ತೆ ಈ ಸಲಕ್ಕೆ ಅಂತ ಅನಿಸಿದೆ. ಆದರೆ ಬಿ ಜೆ ಪಿಯ ಬಲ ಇರುವಂತಹದ್ದು ಈ Congress, S P, D M K ಈ ಥರದ ಅವರೇನು anti B J P India bloc ಅಂತಿದೆ, ಆ ಪಕ್ಷಗಳ ವಂಶಪಾರಂಪರ್ಯ ರಾಜಕಾರಣ ಮತ್ತು ಭ್ರಷ್ಟಾಚಾರಗಳ ದೌರ್ಬಲ್ಯಗಳಲ್ಲಿ ರಾಹುಲ್ ಗಾಂಧಿನೇ ಬಿ ಜೆ ಪಿಯವರ ಸ್ಟಾರ್ ಕ್ಯಾಂಪೇನರ್.
ಎಸ್. ಹ್ಞೂ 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 ಹ್ಞೂ
ಸೊ ಹಾಗಾಗಿ ಜನ ಈ ಸಲಕ್ಕೆ ನಮಗೆ ಬೆಂಬಲಿಸ್ತಾರೆ, ಒಂದಷ್ಟು ಮಟ್ಟಕ್ಕೆ ಒಳ್ಳೆಯದಾಗಿ ಬೆಂಬಲಿಸ್ತಾರೆ ಅಂತಿದೆ. ನಮ್ಮ ನಿಜವಾದ ಹೋರಾಟಗಳು ಮುಂದಿನ ದಿನಗಳಲ್ಲಿ ಶುರುವಾಗುತ್ತೆ. ರಾಜಕೀಯ ಚುನಾವಣಾ ಹೋರಾಟಗಳು T P, Z P, B B M P, ಪುರಸಭೆ, ಗ್ರಾಮ ಸಭೆ, ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಕಥೆನೇ ಬೇರೆ ಇರುತ್ತೆ.
ಹ್ಞೂ ನಾನು ನಿರಂತರ ಟಚಲ್ಲಿ ಇರ್ತೀನಿ sir.
Thank you, thank you. ಒಳ್ಳೆಯದಾಗಲಿ ನಿಮಗೂ, ಒಳ್ಳೆಯದಾಗಲಿ.
ಹಾಗೆ ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳ ಮೇಲೆ ಹೋಗ್ತಾ ಇದ್ದಾರೆ, ಜಿ ಕೆ ಆರ್ ಎಸ್ ಪಕ್ಷದವರು ಯಾವ ಗ್ಯಾರಂಟಿಲಿ ಹೋಗ್ತಾ ಇದ್ದಾರೆ?
ಭ್ರಷ್ಟಾಚಾರ,
ಭ್ರಷ್ಟಾಚಾರದ ನಿರ್ಮೂಲನಾ ಗ್ಯಾರಂಟಿಲಿ ಹೋಗ್ತಿದ್ದಾರೆ,
ಒಳ್ಳೆಯ ಸಮಾಜ, ಘನತೆಯಿಂದ ಬದುಕುವಂತಹ ಒಂದು ವಾತಾವರಣ, ಜ ಎದೆಗಾರಿಕೆ.
ಧೈರ್ಯವಾಗಿ ಪ್ರಶ್ನೆ ಮಾಡುವಂಥ ಎದೆಗಾರಿಕೆ,
ಅದು ಯಾಕೆ ಅಂದರೆ ಜಾಗತಿಕ ತಾಪಮಾನ ಏರಿಕೆ ಅಂತ ಏನು ಆಗ್ತಾ ಇದೆ, ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಲೆವೆಲರ್ ಕಾಲ ಕಾಲ ಯಮಕ ಕಾಲಯಮ ಅಂತಾರಲ್ವ, ಕಾಲಯಮನ ರೀತಿಯಲ್ಲಿ ಬರ್ತಾ ಇದೆ. ಅದನ್ನು ಎದುರಿಸಬೇಕು ಅಂದರೆ ಜನ ಸದೃಢರಾಗಬೇಕು, ವೈಚಾರಿಕವಾಗಿ ಮತ್ತು ಭೌತಿಕವಾಗಿ. ಅವನ್ನೆಲ್ಲ ಗಮನದಲ್ಲಿಟ್ಕೊಂಡು ರಾಜಕಾರಣ ಮಾಡ್ತಿರೋದು. ನಾವು ಈಗ ಜನಕ್ಕೇನೋ ಈಗ ಈಗ ಸದ್ಯಕ್ಕೆ ಬದುಕೋದಕ್ಕೇನೋ ಕೊಡ್ತೀವಿ, ಮುಂದಕ್ಕೆ ನೀವು ಹಾಳಾಗಿದ್ರು ನಮ್ಗೇನು ಬೇಕಾಗಿಲ್ಲ. ಇವತ್ತು ಎಲೆಕ್ಷನ್ಗೆ ನಾವು ಗ್ಯಾರಂಟಿ, ಎಲೆಕ್ಷನ್ಗಷ್ಟೇ ಗ್ಯಾರಂಟಿ.
ಎಲೆಕ್ಷನ್ಗೆ ಗ್ಯಾರಂಟಿ
ಇಲ್ಲಾಂದ್ರೆ ಈ ಗ್ಯಾರಂಟಿ ಈ ಎಲೆಕ್ಷನ್ ಇರಲಿಲ್ಲ ಅಂದಿದ್ರೆ ಕಾಂಗ್ರೆಸ್ ಅವರು ಐದು ಗ್ಯಾರಂಟಿಯನ್ನು ಕೊಡ್ತಾ ಇರಲಿಲ್ಲ.
ಇರಲಿಲ್ಲ, ಹಾಗಿದ್ರೆ ಗ್ಯಾರಂಟಿ ಇಲ್ಲ.
ಮತ್ತು ಈ ಎಲೆಕ್ಷನ್ ಆದಮೇಲೆ ಯಾವ ಗ್ಯಾರಂಟಿಯನ್ನು ಮುಂದುವರಿಸ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಹಾಗಾಗಿ ಆ ಥರಕ್ಕಲ್ಲ, ಒಂದು ಜೀವನಕ್ಕೊಂದು ಗ್ಯಾರಂಟಿ ಇರಬೇಕು.
ಕರೆಕ್ಟ್.
ಆಮೇಲೆ ಒಂದು ವ್ಯವಸ್ಥೆ ಅಂದಮೇಲೆ ಯಾಕೆ ರೂಲ್ ಆಫ್ ಲಾ ಅಂತಾರೆ. ಬೇರೆ ಬೇರೆ ಮುಂದುವರೆದ ದೇಶಗಳಲ್ಲಿ ಎಕಾನಮಿ ಆಗಲಿ ಇಂಡಸ್ಟ್ರಿಗಳಾಗಲಿ ಯಾಕೆ ಬೆಳೆಯುತ್ತೆ ಅಂದರೆ ಆ ಬಂಡವಾಳ ಹಾಕುವಂಥವನಿಗೆ ಇದು ನನಗೇನಾದರೂ ಸಮಸ್ಯೆ ಆದರೆ ಅದಕ್ಕೆ ನನಗೆ ಕೋರ್ಟ್ ಇದೆ, ಕಚೇರಿ ಇದೆ, ನ್ಯಾಯನೂ ತ್ವರಿತಗತಿಯಲ್ಲಿ ಸಿಗುತ್ತೆ, ನನಗೆ ಆ ಮೋಸ ಆಗೋದಿಲ್ಲ, ನಷ್ಟ ಆಗೋದಿಲ್ಲ ಅನ್ನುವಂಥ ನಂಬಿಕೆ ಇದ್ದ ಕಾರಣಕ್ಕಾಗಿ ಜನ ಹೋಗಿ ಅಲ್ಲಿ ಬಂಡವಾಳ ಹೂಡ್ತಾರೆ. ಇಂಡಿಯಾ ಒಂದು ರೀತಿಯಲ್ಲಿ ಬನಾನಾ ರಿಪಬ್ಲಿಕ್ ಆಗೋಗಿದೆ. ಈಗ ಕೋರ್ಟ್ಗೆ ಹೋದರೆ ನ್ಯಾಯ ಸಿಗಲ್ಲ, ಬಂಡವಾಳ ಹಾಕಿದ ಲೋಕಲಲ್ಲಿ ಪುಡಾರಿಗಳಿಗೆ ನೀವು ಲಂಚ ಮಾಮೂಲು ಕೊಡಲಿಲ್ಲ ಅಂದರೆ ಇಲ್ಲೊಂದು ಕಂಪ್ನಿ ನಡ್ಸೋಕ್ಕಾಗೋದಿಲ್ಲ ಎಮ್ ಎನ್ ಸಿ ಅವ್ರಿಗೇನೆ.
ಎಸ್
ಹಾಗಾಗಿ ಇವೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ಒಂದು ರೂಲ್ ಆಫ್ ಲಾ ಅನ್ನುವಂಥದ್ದು ಬಂದರೆ ಜನ ತಮ್ಮನ್ನು ತಾವೇ ಬ ಅಭಿವೃದ್ಧಿ ಪಡಿಸ್ಕೊಳ್ತಾರೆ. ಇವತ್ತು ಅಕ್ಷರಸ್ಥರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಈ ದೇಶ ನಾನು ಹೇಳಿದಾಗೆ ನಾ ಈ ದೇಶ ಈ ರಾಜ್ಯ ಇನ್ನೂ ನೂರಾರು ಕೋಟಿ ಜನರನ್ನು ಪೊರೆಯುವಂತಹದ್ದು. ಇಡೀ ಪ್ರಪಂಚದಲ್ಲೇ ಇಷ್ಟು ಜನಸಂಖ್ಯೆ ಇರುವಂಥ ಇನ್ನೊಂದು ದೇಶ ಇಲ್ಲ. ಚೀನಾಗಿಂತ ಅಮೇರಿಕಾಗಿಂತ ಸಣ್ಣ ದೇಶ ಭೂ ಭೂ ಪ್ರದೇಶದಲ್ಲಿ. ಆದರೆ ಜನಸಂಖ್ಯೆ ನೋಡಿ, ಇನ್ನೂ ಐವತ್ತು ನೂರು ಕೋಟಿ ಜನರನ್ನು ಪೊರೆಯುವಷ್ಟು ಸಂಪ ಏನು ಭೂಮಿ ಇದೆ.
ಜೈ
ಆದರೆ ಜನ ಯೋಗ್ಯರಾಗಿದ್ದಾರಾ? ಜನ ಬದಲಾಗಬೇಕು ಅಷ್ಟೇ ಇರೋದು.
ಸಿಸ್ಟಮ್ ಬದಲಾಗಬೇಕು. ಎಸ್ ಸರ್, ನಾವು ಒಂದು ಮುಡುಗಿರ್ತೀವಿ. Thank you sir, thank you so much.
ಒಳ್ಳೆಯದಾಗಲಿ ನಿಮಗೂ.
ಇದು wrightnews.